Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ನಾವು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನಾದರೂ ಒಂದು ಹಳ್ಳಿಗೆ ಹೋಗಿ ಲೈಬ್ರರಿ ಗ್ರಂಥಾಲಯ ಆಗಿದೆ ಅಂತ ಒಂದಿಷ್ಟು ವಿಸಿಟ್ ಮಾಡಿಬಿಟ್ರೆ ಅಲ್ಲಿ ಭಾಳಷ್ಟು ಜನ ಹೇಳ್ತಾರೆ, ಸರ್ ನಮ್ಮೂರಲ್ಲಿ ಗ್ರಂಥಾಲಯ ಇದೆ ಸರ್, ಪೇಪರ್ ಹಾಕ್ತಾರೆ ಸರ್, ಪೇಪರ್ ಹಾಕ್ತಾರೆ, ಬೇಷತ್ ಸರ್, ಓದ್ತೀವಿ ನಾವು, ಓದ್ತೀವಿ ಸರ್. ಎಲ್ಲೇ ಒಂದು ಕಡೆ ನಾನು ಗ್ರಂಥಾಲಯ ವಿಸಿಟ್ ಮಾಡಿ ಅಲ್ಲಿ ಏನಾದರೂ ಒಂದಿಷ್ಟು ನೋಡಿದರೆ ಮೇಲ್ವಿಚಾರಕರು ಎಲ್ಲೋ ಒಂದು ಕಡೆ ಒಂದು 4 ಪೇಪರ್ನ ಮೂಲಿಗೆ ಹಚ್ತಿರ್ತಾರೆ. ಫೋನ್ ಮಾಡಿದ್ರೆ, ಸರ್ ಇವತ್ತು ಹೊಲಕ್ಕೆ ಬಂದಿದ್ದೀನಿ ಸರ್, ಇಲ್ಲ ಊರಲ್ಲಿ ಇದ್ದೀನಿ ಸರ್, ಸರ್ ಪೇಪರಲ್ಲಿ ಇದಾವೆ ನೋಡಿರಿ ಸರ್, ಟೇಬಲ್ ಮೇಲೆ ಹಾಕಿದ್ದೀನಿ ಸರ್. ಅಲ್ಲಪ್ಪ ಇಲ್ಲಿ ಕುಡಿಯೋಕೆ ನೀರಿಲ್ಲ ಅಂದರೆ ಏನು ಮಾಡಬೇಕು ಸರ್, can ಪಂಚಾಯತವ್ರು ಕೊಡಿಸಿಲ್ಲ ಸರ್, ನಾನು PDOಗೆ ಹೇಳಿ ಹೇಳಿ ಸಾಕಾಗೋಯ್ತು ಸರ್, ವಾಟ್ರ್ ಕೊಡಿಸಿಲ್ಲ ಸರ್, ಬೇಕಾದ್ರೆ ನೀರು ಬೇಕಂದರೆ ಅಲ್ಲಿ ಪಕ್ಕದಲ್ಲೇ ಕೊಡ್ತಾರೆ ನೋಡಿರಿ ಸರ್, ಮನೆಯಲ್ಲಿ ಇಸ್ಕೊಂಡು ಕುಡೀರಿ ಸರ್, ಪೇಪರಲ್ಲಿ ಹಾಕಿದ್ದೀನಿ ಸರ್ ಅಂತ. ಸ್ನೇಹಿತರೆ, ಯಾಕೆ ಈ ಒಂದು ವ್ಯವಸ್ಥೆಯಲ್ಲಿ ಈ ಥರ ಇನ್ನು ನಾವು ಕಣ್ಣ ಚಿತ್ರನ ನೋಡ್ತೀವ ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಕೂಡ ಇವತ್ತು ಗ್ರಾಮ ಪಂಚಾಯತಿ ಏನಾದರೂ ಯಾವ ರೀತಿ ಕೆಲಸ ಮಾಡುತ್ತಂತ ನಾವು ಗ್ರಾಮ ಪಂಚಾಯತಿಗೆ ಏನಾದರೂ ವಿಸಿಟ್ ಮಾಡಿಬಿಟ್ರೆ ಭಾಳಷ್ಟು ಜನ ಹೇಳ್ತಾರೆ, ಏನು ಗ್ರಾಮ ಪಂಚಾಯತಿಗಳು ಸರ್, ಅಬ್ಬಬ್ಬಬ್ಬ ಏನು ಗ್ರಾಮ ಪಂಚಾಯತಿ ಸರ್, ಯಾವಾಗಲೂ ಹೋದರೂ ಕೂಡ ಯಾರು PDO ಯಾರು, ಅಧ್ಯಕ್ಷರು ಯಾರು, ಮೆಂಬರ್ಗಳು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ, PDO ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಏನು ಹೇಳ್ತಾರೆ ಸರ್ ಗ್ರಾಮ ಪಂಚಾಯತಿಗಳ ಬಗ್ಗೆ? ಅಷ್ಟೇ ಯಾಕೆ ಸರ್, ನಾವು ತೆರಿಗೆ ಕಟ್ಟಬೇಕಂತ ನಾವೇ ಖುದ್ದಾಗಿ ಹೋಗಿ ಗ್ರಾಮ ಪಂಚಾಯತಿ ತೆರಿಗೆ ಕಟ್ಟಕ್ಕೆ ಹೋದರೆ ಕಟ್ಸ್ಕೊಳ್ಳೋ ಅಧಿಕಾರಿಗಳು ಕೂಡ ದಿಕ್ಕಿರೋದಿಲ್ಲ. ಏನು ಹೇಳ್ತಾರೆ ಸರ್ ಗ್ರಾಮ ಪಂಚಾಯತಿಗಳ ಬಗ್ಗೆ? ಇವತ್ತು ಎಲೆಕ್ಷನ್ ಟೈಮಲ್ಲಿ ಅಧ್ಯಕ್ಷರು ನಮ್ಮ ಓಣಿಯಲ್ಲಿ ಬಂದು ಮಖ ನೋಡಿದ್ದೆ, ಇಲ್ಲಿವರೆಗೂ ಕೂಡ ಯಾವ ಮೆಂಬರ್ಗಳು ಮಖ ನೋಡಿಲ್ಲ, ನಾವು ಅಧ್ಯಕ್ಷರ ಮಖ ನೋಡಿಲ್ಲ, PDOಗಳ ಮಖ ನೋಡಿಲ್ಲ. ಏನು ಹೇಳ್ತಾರೆ ಸರ್ ಗ್ರಾಮ ಪಂಚಾಯತಿ ಬಗ್ಗೆ? ಸ್ನೇಹಿತರೆ, ಇವತ್ತು ಯಾವುದೋ ಒಂದು ಗ್ರಾಮ ಪಂಚಾಯತಿಯಲ್ಲಿ PDO ಸರಿಗೆ ಬರಲ್ಲ, ಅಧ್ಯಕ್ಷರು ಸರಿಗೆ ಬರಲ್ಲ, ಮೆಂಬರ್ಗಳು ಕೈಗೆ ಸಿಗಲ್ಲ, ಏನು ಕೆಲಸ ಮಾಡಲ್ಲ ಅಂತ ಅಂದ್ಕೊಂಡು ಇರೋ ಬರೋ ಗ್ರಾಮ ಪಂಚಾಯತಿಗಳು ಕೂಡ ಇದೇ ರೀತಿ ಹಣೆ ಬರ ಅಂತ ನಾವು ಬಟ್ಟು ಮಾಡಿ ತೋರಿಸೋದು ತಪ್ಪಂತ ನನ್ನ ಭಾವನೆ. ಇದೆಲ್ಲ ಹೇಳಿದಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಂದು ಪಂಚಾಯತಿಗೆ ನಾನು ವಿಸಿಟ್ ಮಾಡಿದ್ದೇನೆ. ಬಹುಶಃ ಸುಮಾರಾಗಿ 3 ತಿಂಗಳು ಇಲ್ಲಿ ಕೈಗೆ ಸಿಗದೇ ಇರ್ತಕ್ಕಂಥ ಅಧಿಕಾರಿಗಳು ಬಹುಶಃ ಈ ಪಂಚಾಯತಿಯಲ್ಲಿ ಯಾವ ಟೈಮಿಗೆ ಬಂದ್ರೂ ಕೂಡ ಸಿಬ್ಬಂದಿಗಳು ಇರಲ್ಲ. ಏನು ಮಾಡ್ತಾರೆ ಬಿಡ್ರಿ ಸರ್ ಕೆಲಸ ಹಂಗಾರೆ, ಏನು ಸರ್ 3-4 ತಿಂಗಳು ನಿಮ್ಗೆ ತಿರ್ಸ್ಯಾರ ಅಂದರೆ ಅವ್ರೇನು ಕೆಲಸ ಮಾಡ್ತಾರ ಸರ್? ಎಲ್ಲ ಹಿಂದುಳಿದದ್ದು ಬಿಡು ಸರ್ ಈ ಪಂಚಾಯತಿ. ಸ್ನೇಹಿತರೆ, ಇದು ತಾವೇನು ಅನ್ಕೊಂಡಿದ್ರೆ ಹಾಗೆ ಕೂಡ ನನಗೆ ಮಂದಟ್ಟಾಗಿತ್ತು. ಯಾವಾಗ ಬಂದ್ರೂ PDO ಇಲ್ಲ, ಯಾವಾಗ ಬಂದ್ರೂ ಬಿಲ್ ಕಲೆಕ್ಟರ್ ಇಲ್ಲ, ಯಾವಾಗ ಬಂದ್ರೂ ಸಿಬ್ಬಂದಿಗಳು ಕಡಿಮೆ. ಆದರೆ ಏನಪ್ಪ ಅಂತ ಒಂದಿಷ್ಟು ನಾನು ಸಮೀಕ್ಷೆ ಮಾಡಿದಾಗ ಬಹುಶಃ ಈ ಪಂಚಾಯತಿಯಲ್ಲಿ ಬೆಳಿಗ್ಗೆ ಯಾರು ಡ್ಯೂಟಿಗೆ ಬರೋಕ್ಕಿಂತ ಮುಂಚಿತವಾಗಿ ಫಸ್ಟು ಫೀಲ್ಡಲ್ಲಿ ಹೋಗಿ ಇಲ್ಲಿಗೆ ಬರ್ತಕ್ಕಂಥ ಒಂದು ಅಭ್ಯಾಸ.
ಸಮಸ್ಯೆ ಎಲ್ಲಿದೆ ವಾರ್ಡಲ್ಲಿ ಹೋಗ್ಬಿಟ್ಟು ಅಲ್ಲೇ ಒಂದಿಷ್ಟು ವಿಸಿಟ್ ಮಾಡಿ ನಂತರ ಇಲ್ಲಿ ವಿಸಿಟ್ ಮಾಡ್ತಕ್ಕಂಥದ್ದು. ಬಹುಶಃ ಈ ಒಂದು ಪಂಚಾಯತಿಯಲ್ಲಿ ಮಾತು ಕಡಿಮೆ, ಕೆಲಸ ಜಾಸ್ತಿ, ಜನರು ಕಡಿಮೆ, ಫೀಲ್ಡ್ ಜಾಸ್ತಿ ಅನ್ನಷ್ಟರ ಮಟ್ಟಿಗೆ ಈ ಗ್ರಾಮ ಪಂಚಾಯತಿ ಒಂದಿಷ್ಟು ಭಾಳಷ್ಟು ಮಾದರಿ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಒಂದು ವಿಷಯ ಹೇಳ್ತೀನಿ. ಈ ಪಂಚಾಯತಿಯಲ್ಲಿ ಒಂದೇ ನಿಮಗೆ ನಾನು ಉದಾಹರಣೆ ತೋರಿಸ್ತೀನಿ. 108 ಇಲ್ಲಿಲ್ಲ, ಯಾವ ಒಂದು ಪುರಸ್ಕಾರವೂ ಇಲ್ಲ, ಯಾವ ಪ್ರಶಸ್ತಿನೂ ಇಲ್ಲ, ಯಾವ ಫೋಟೋನು ಕೂಡ ಯಾರು ಫೋಸ್ ಇಟ್ಕೊಂಡು ಸರ್ ಇಲ್ಲಿ ನಮ್ಮದು MLA MPಗಳು ನಮ್ಮನ್ನು ಮೆಚ್ಚಿ ಬೆನ್ ತಟ್ಟಿ ಇಷ್ಟು ಫೋಸ್ ಕೊಟ್ಬಿಟ್ಟಿದ್ದಾರೆ ಸರ್ ಅಂತ ಫೋಟೋಸ್ ಕೂಡ ನಿಮಗೆ ಲಭ್ಯ ಇಲ್ಲ. ಬಹಳಷ್ಟು ಚಿಕ್ಕ ಒಂದು ಹಳ್ಳಿ ಇದು, ಬಹಳಷ್ಟು ಚಿಕ್ಕ ಹಳ್ಳಿ. ಈ ಚಿಕ್ಕ ಹಳ್ಳಿಯಲ್ಲಿ ಕೂಡ 100ಕ್ಕೆ 100ರಷ್ಟು ತೆರಿಗೆ ವಸೂಲಾತಿ ಆಗಿದೆ ಅಂದರೆ ತುಂಬಾನೇ ಹೆಮ್ಮೆ ವಿಷಯ ಇದು. ಬಹುಶಃ ಇವತ್ತು ಕಂಪ್ಲಿ ಭಾಗದ ಸಣಾಪುರ ಒಂದು ಗ್ರಾಮ ಪಂಚಾಯತಿಗೆ ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು.
ಬಹುಶಃ ಇವತ್ತು ಅಧ್ಯಕ್ಷರನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಯಾಕೆಂದ್ರೆ ಭಾಳಷ್ಟು ಜನಕ್ಕೆ ಕಲ್ಪನೆ ಇರುತ್ತೆ, ಅಧ್ಯಕ್ಷರಂದ್ರೆ ಏನು ಸುಮ್ಮನೆ ಏನ್ರಿ ಅಧ್ಯಕ್ಷರಂದ್ರೆ ಕೈ ತುಂಬ ಉಂಗುರಗಳು ಇರಬೇಕು, ಚೈನ್ ಇರಬೇಕು, ಏನ್ರಿ ಅಧ್ಯಕ್ಷರು ರೌಡ್ ಖರ್ಚು ಮಾಡ್ಬೇಕೇನೋ. ಹೀಗಾಗಿ ಈ ಸಣಾಪುರ ಈ ಒಂದು ಗ್ರಾಮ ಪಂಚಾಯತಿ ಇಷ್ಟರ ಮಟ್ಟಿಗೆ ತೆರಿಗೆ ವಸೂಲಾತಿ ಆಗಿತ್ತಂದ್ರೆ ಅಧ್ಯಕ್ಷರು ಒಳ್ಳೆ ದುಡ್ಡು ಮಾಡ್ತಾನೆ ಬಿಡ, ಒಳ್ಳೆ ಶ್ರೀಮಂತ. ಸ್ನೇಹಿತರೆ, ಇವತ್ತು ಅಧ್ಯಕ್ಷರ ಗೆಟಪ್ ಕೂಡ ನಿಮಗೆ ತೋರಿಸ್ತೀನಿ.
ಅಲ್ಲ, ಎಲ್ಲರೂ ಇರ ಅಂದಿದ್ರು, ನಮ್ಮ ನಾವು ಸೇವೆ ಮಾಡ್ಬೇಕಂತ ನಾವು ಕೂಡ.
ಹಾಂ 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 ಏನೇನು ಅಧ್ಯಕ್ಷರಾದಾಗಿದ್ದ ಏನೇನು ಕೆಲಸಗಳಾಗಿದೆ?
ಬೇರೆ ಇವೆಲ್ಲ ಹಾಗೆ ಅವ್ರೆ ಡೈನೇಜ್, ಇವು ಸ್ಕೂಲ್ ಕಂಪೌಂಡ್ಲು, ಡೈನೇಜ್ಗಳು, CC ರೋಡ್ಲು ಎಲ್ಲ ಆಗ್ಯಾವ.
ಹಾಂ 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 ಹಾಂ
ನಾ ಇವಾಗ ಎಲ್ಲ ಒಂದು 30, 15, 20 ಕೆಲಸ ಇಟ್ಟಿವಿ, ಅವೆಲ್ಲ ರೆಡಿ ಆಗ್ತಾವೆ.
ಏನು ಹೊಲದಲ್ಲಿದ್ರು ಏನು ಕತೆ, ಯಾಗೆ ಟವಲ್ಲು ಲುಂಗಿದೆ ಹಾಗೇನೆ ಬಂದಿರತಕ್ಕಂಥದ್ದು. ಒಂದು ಅಮಾಸಿಗೆ ಉಣಿಗೆ ಬರ್ತಾರೆ ಅಂತ ಹೇಳ್ತಾರೆ ಬೇರೆ ಬೇರೆ ಪಂಚಾಯತಿಗಳಲ್ಲಿ. ತಾವು ಇಲ್ಲಿ ಡೈಲಿ 3 ಸಾರಿ ಬರ್ತಾರಂತ ಹೇಳಿದ್ರಿ.
ನಾವು
ನಿಮಗೆ ಒಂದು ಚೇಂಬರ್ ಇಲ್ಲ, ಕುಂತಮಕ್ ಮೆತ್ತನ್ ಸೀಟ್ ಇಲ್ಲ, ಹೆಂಗೆ ನಿಮ್ಮ ಕತೆ?
ನಮ್ಗೆ ಸಾಕು, ಅದೇ ಸಾಕು ನಮಗೆ.
ಹಾಂ
ಇದ್ದಿದ್ದಲ್ಲೇ ನಾವು ಕವರ್ ಮಾಡ್ಕೊಂಡದ್ದು. ಏನು ಮೆತ್ತಗೆ ಸೀಟ್ ಇದ್ದು ಅದ್ರಾಗೆ ಇರ್ತೇವೆ ನಾವು. ಸ್ವಲ್ಪ ಹೊತ್ತಿದ್ದು ಇಲ್ಲೇ ನಾವು ಇಲ್ಲೇ ಕುಂದಿರ್ತೀವಿ. ಎಲ್ಲ ಜನ ಬಂದಿದ್ದುವಾಗೆಲ್ಲ ಅವ್ರನ್ನ ಸಮಸ್ಯೆ ಕೇಳ್ಕಂತ
ಹ್ಞೂ
ನಾವು ಪ್ರೆಸಿಡೆಂಟ್ ಆಗಿ ಇಲ್ಲೇ ಇರಬೇಕು ಮತ್ತು ಜನ ಸವಲತ್ತು ನೋಡ್ಬೇಕಂತ ನಾವು ಆಗಿನಿ.
ನಮ್ಮ ಪಂಚಾಯತಿಯಲ್ಲಿ ಶೌಚಾಲಯ ಫಸ್ಟ್ ಆದ್ಯತೆ ಸರ್, ಆಮೇಲೆ ಚರಂಡಿ, ಆಮೇಲೆ ಬೀದಿ ದೀಪಗಳು, ಆಮೇಲೆ ಸ್ವಚ್ಛತಾ.
ಹ್ಞೂ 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 ಹ್ಞೂ
ಈ ನಾಲ್ಕು ಮಟ್ಟ ಕಂಪಲ್ಸರಿ ಪ್ರೊಸೀಜರಲ್ಲಿ ಇದೆ ಸರ್.
ಹ್ಞೂ
ಕಂಪಲ್ಸರಿ ಮಾಡೇ ತಿರ್ಬೇಕು, ಮಾಡಲೇಬೇಕು ಸರ್.
ಹ್ಞೂ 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 ಈಗಿರೋದು ಯಾರು PDO?
Sheshagiri sir ಅಂತ ಸರ್.
ಶೇಷಗಿರಿ ಅವರು. ಹಾಂ ಹಾಂ ಅವ್ರು ಎಷ್ಟು ವರ್ಷ ಆಯ್ತು ಬಂದು?
ಸರ್ 5 ವರ್ಷ ಕಂಪ್ಲೀಟ್ ಆಯ್ತು ಸರ್.
5 ವರ್ಷ ಕಂಪ್ಲೀಟ್ ಆಯ್ತು. ಯಾಕಾಯ್ತು?
ಏನು ಸರ್?
ಯಾಕಾಯ್ತು?
ಅವರು ಕಾರ್ಯನಿರತವಾಗಿ ಚೆನ್ನಾಗಿ ಮಾಡ್ತಿದ್ದಾರೆ ಸರ್. ಅಭಿವೃದ್ಧಿ ಕಲೆಯಲ್ಲಿ ಭಾಳ ಲಕ್ಷ್ಯ ಕೊಡ್ತಿದ್ದಾರೆ ಸರ್.
ಹ್ಞೂ
ಹಾಗಾಗಿ ಅವ್ರನ್ನ ನಾವು ಬಿಟ್ಕೊಡೋಕೆ ತಯಾರಿಲ್ಲ ಅಂತೇಳಿ ನಾವು ಸಿಬ್ಬಂದಿ ಪರವಾಗಿ, ಸದಸ್ಯರ ಪರವಾಗಿ ಹಾಗೂ ಊರಿನ ಪ್ರಮುಖರ ಪರವಾಗಿ ನಾವು ಅವ್ರನ್ನ ಬಿಟ್ಕೊಡೋಕೆ ಆಗಲ್ಲ ಅಂತೇಳಿ ಈ ಮೂಲಕ ನಾವು ತಿಳಿಸ್ತೀವಿ ಸರ್.
ಅಲ್ಲ, ಅವ್ರಿಗೆ ಬಿಟ್ಕೊಡೋಕ್ಕಾಗಲ್ಲ, ಅವ್ರದ್ದು ಕರ್ತವ್ಯ ಅದು, ಸಂಬಳ ಬರುತ್ತೆ ಅವರಿಗೆ, ಅವ್ರ ಜಾಬ್ ಐತೆ ಮಾಡ್ತಾರ.
ಸಂಬಳ ಬರ್ತದೆ ಸರ್, ಜಾಬ್ ಐತೆ ಮಾಡ್ತಾರೆ ಸರ್. ಈ ಥರ PDOಗಳು ನಾವು ಎಲ್ಲಿ ನೋಡಿಲ್ಲ. ನಾವು ಇಷ್ಟು ದಿನ ಸರ್ವೀಸಿನಲ್ಲಿ ಈ ಥರ PDOಗಳು ಕೂಡ ನೋಡಿಲ್ಲ ಸರ್. ತಾಳ್ಮೆಯಿಂದ ಸಿಬ್ಬಂದಿ ಕಡೆ ಒಡನಾಟ ಹಾಗೂ ಸದಸ್ಯರ ಒಡನಾಟ, ಅಧ್ಯಕ್ಷರ ಜೊತೆ ಒಡನಾಟ, ಆಮೇಲೆ ಊರಿನ ಪ್ರಮುಖರಲ್ಲಿ ಒಡನಾಟ, ಭಾಳ ಬಾಂಧವ್ಯದಿಂದ ಕಾರ್ಯನಿರ್ವಹಿಸ್ತಾರೆ ಸರ್.
ಆ ಶಿಕ್ಷಕರು ಕಾಣ್ತಾರ ನಿಮಗೆ, PDO ಕಾಣ್ತೈತ?
ಶಿಕ್ಷಕರು ಕಾಣ್ತಾರೆ ಸರ್ ಅವರಲ್ಲಿ. ಅವ್ರ ತಾಳ್ಮೆ, ಅವ್ರು ಹೇಳೋ ರೀತಿ. ನಾವೇ ಯಾರಿಗೇನೋ ಒಂದು ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗಿ ಯಾರ ಮೇಲೇನೋ ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಸೈಲೆಂಟ್ ಮಾಡ್ತಾರೆ ಸರ್ ನಮ್ಮನ್ನ. ಇರಲಿ ಇರಲಿ, ವೇಟ್ ವೇಟ್ ಅಂತ ಹೇಳಿ ನಿಂದ್ರಿಸಿ ನಮಗೆ ಮತ್ತೆ ತಿಳಿಸಿ ಹೇಳಿ, ಅವ್ರಿಗೆ ತಿಳಿಸಿ ಹೇಳಿ ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ ಸರ್. ನಾವು ಕಂಟ್ರೋಲ್ ತಪ್ಪಿದ್ರೆ, ಯಾಕಂದರೆ ಒಂದೊಂದ್ಸಲ ಅನ್ಸ್ಕೊಂಡು ಅನ್ಸ್ಕೊಂಡು ಮಾಡಿ ಮಾಡಿ ಒಂಥರ ರ್ಯಾಶ್ ಆಗ್ಬಿಟ್ಟಿರ್ತೀವಿ ಸರ್ ಒಂದೊಂದ್ಸರಿ. ಆ ರ್ಯಾಶ್ ಆದ್ರೂ ನಮಗೆ ಬರೆದು ಕರೆದು ಕುಂದ್ರಿಸಿ ನೀಟಾಗಿ ಹೇಳ್ತಾರೆ ಸರ್.
ಏನು ಈಗ ಸದ್ಯ ಸಮಸ್ಯೆ ಇದೆ ಊರಿನಲ್ಲಿ?
ಊರಲ್ಲಿ ಈಗ ಪ್ರೆಸೆಂಟ್ ಏನು ಸಮಸ್ಯೆ ಇಲ್ಲ ಸರ್. ನಮಗೆ ಒಂದಲ್ಲಿ ಶೌಚಾಲಯ ಕಟ್ತಾ ಇದೀವಿ, ಹೈಟೆಕ್ ಶೌಚಾಲಯ. ಅಲ್ಲಿ ಸ್ವಲ್ಪ ನೀರಿಂದ ಸರ್, ಮಳೆಗಾಲ ನಿಂತ್ರಿಗಿನ ಮಳೆ ನಿಂತ್ರಿಗಿನ ಅದು ಮುಂದುವರಿತದೆ ಸರ್ ಕಾಮಗಾರಿ. ಸ್ವಲ್ಪ ನೀರು ನಿಂತ್ಬಿಟ್ಟು ಸರ್, ಹಂಗೆ ತೊಂದರೆ ಆಗಿದೆ. ಈಗ ಸರ್ಕಾರಿ ಭೂಮಿ ಇರೋದು ನಮಗೆ ಅಲ್ಲೆಷ್ಟು ಸರ್, ಅದು ಮಹಿಳಾ ಶೌಚಾಲಯ ಬರೀ ಬೈಲು ಶೌಚಾಲಯ ಹೋಗ್ತಿದ್ರು, ಅದನ್ನು ಬಂದ್ ಮಾಡಿಸಿ ಇವಾಗ ಅಂಬೇಡ್ಕರ್ ಭವನ ಒಂದು ಇವರಿಗೊಂದು ಸ್ವಸಹಾಯ ಸಂಘದವರಿಗೆ ರೂಮ್ ಇಲ್ಲ ಸರ್, ಅವ್ರಿಗೊಂದು ಬಿಲ್ಡಿಂಗು ನಮ್ಮ ಅಂಬೇಡ್ಕರ್ ಭವನ ಒಂದು ಹಾಕ್ಬೇಕು ಸರ್. ಅಲ್ಲಿ ಇವಾಗ ಹೈಟೆಕ್ ಶೌಚಾಲಯ ರನ್ನಿಂಗ್ ಐತೆ ಸರ್, ಅದಿಷ್ಟೇ ಸರ್ ಜಾಗ ಇರೋದು, ಅದರಷ್ಟೇ ಅಡ್ಜಸ್ಟ್ ಮಾಡಿದ್ವಿ ಸರ್. ಹಳ್ಳಿ ಭಾಗದಾಗ ಪ್ರತಿಯೊಂದು ಮನೆಗೆ ಒಂದೇ ಸರ ಹೋದರೆ ಯಾರೂ ಕಟ್ಟಲ್ಲ. ಸೋಮವಾರ ಬಾ ಅಂದ್ರೆ ಸೋಮವಾರ ಹೋಗ್ಬೇಕು, ಒಂದು ವಾರ ಬಿಟ್ಟು ಬಾ ಅಂದ್ರೆ ವಾರ ಬಿಟ್ಟು ಹೋಗ್ಬೇಕು. ನಮಗೆ ಕೂಲಿ ಬಂದಿಲ್ಲಪ್ಪ, ಕೂಲಿ ಬಂದ್ಮ್ಯಾಗ ಅಂದ್ರೆ ಕೂಲಿ ಬಂದ್ಮೇಲೆ ಹೋಗ್ಬೇಕು, ಬೆಳೆ ಬಂದ್ಮೇಲೆ ಬಾ ಅಂದ್ರೆ ಬೆಳೆ ಬಂದ್ಮೇಲೆ ಹೋಗ್ಬೇಕು ಸರ್. ಈ ಥರ ಹೋಗಿ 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 ನಮಗೆ ಇತ್ತೀಚೆಗೆ ಸರ್ ಈಗ ಒಂದು 3 ವರ್ಷದಿಂದ ತೆರಿಗೆ 100% ಹಾಕತ್ತೆ ಸರ್.
ಹ್ಞೂ ಹ್ಞೂ
ಪ್ರಸ್ತುತ ಬೇಡಿಕೆ ಏನಿದೆ ಸರ್, ಅದು 100% ಹಾಕಬೇಕಾಗ್ತದೆ ಸರ್.
PDO ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟಿದೆ ಸರ್. ಅವರು ಹಿಂದೆ ಇದ್ದಂಥ PDOಗಳಿಗೆ ಹೋಲಿಸಿದ್ರೆ ನಮಗೆ 100ಕ್ಕೆ 110% ಭಾಳ ನಮಗೆ ಇದು ಮಾಡಿದ್ರು sir.
ಹ್ಞೂ ಹ್ಞೂ
First of all sir, ಅವರಲ್ಲಿ ಏನಂದರೆ ವ್ಯಕ್ತಿತ್ವ ಅಂದರೆ ಭಾಳ ನಿಧಾನಗತಿ ಅಂದ್ರೆ ನಮಗೆ ಸರ್.
ಹ್ಞೂ
ಇವಾಗ ಅವರು ಫೋನ್ ಮಾಡತ್ತಾಡ, ತಾಲೂಕ್ ಪಂಚಾಯತಿಂದ ಪ್ರೆಷರ್ ಹಾಕತ್ತಾಡ, ಇವರು ಏ ಅದು ಮಾಡ್ಬೇಕಪ್ಪ ಇದು ಮಾಡ್ಬೇಕಂತ ಹೇಳಲ್ಲ, ನೋಡಪ್ಪ ಅದು ಮಾಡಲೇಬೇಕಂತಪ್ಪ, ನಾವು ಸ್ವಲ್ಪ ಟೈಮ್ ತಗೊಂಡು ಮಾಡಂತ ಹೇಳ್ತಾರೆ ಸರ್.
ಹ್ಞೂ
ನಾವು ಕೆಲಸ ಪೆಂಡಿಂಗ್ ಐತೆ ಅಂದ್ರೆ ಸರ್, ನಾಳೆ ಸಂಡೇ ಐತಲ್ಲ ಸರ್, ಬೆಳಗ್ಗೆ 8 ಗಂಟೆಗೆ ಬಂದು ನಮಗೆ ಇಲ್ಲಿ ಕೂಡ್ತಾರೆ ಸರ್ ಕೆಲಸ ಮಾಡ್ಸೋಕೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಮ್ಮಲ್ಲಿ ಕೆಲಸ ಮಾಡಿಸ್ತಿದ್ರು ಸರ್ ಅವರು.
ಹ್ಞೂ
ನಾನು ಬರ್ತದೀನಿ ಬಾಪ, ಕೆಲಸ ಏನೇನೈತೆ ಮಾಡಿಬಿಡು ಅಂತ ಕುಂತ್ಕೊಂಡು ಸರ್ ಅವ್ರು ನಮ್ಮ ಕೂಡ ಮಾಡಿಸ್ತಿದ್ರು ಸರ್ ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನಮಗೆ ಅಧಿಕಾರಿ ಥರ ಯಾವತ್ತೂ ವರ್ತನೆ ಮಾಡಿಲ್ಲ ಸರ್ ಅವರು. ಯಾವಾಗೆ ನಮಗೆ ಸಂಬಂಧಿಕರ ಥರನೇ ವರ್ತನೆ ಮಾಡಿ ಕೆಲಸದಲ್ಲಿ ನಮಗೆ ಈ ಕಷ್ಟ ಐತೆ ಇದೈತೆ ಅಂತ ಯಾವತ್ತೂ ಅನಿಸಿಲ್ಲ ಸರ್ ಅವ್ರು ಇರೋದ್ರಿಂದ.
ಸರ್ಕಾರಿ ಶಾಲೆಯಲ್ಲಿ ನಾನು ವಿಸಿಟ್ ಮಾಡಿದಾಗ ಬಹುಶಃ ಎಲ್ಲ ಶಾಲೆಯಲ್ಲಿ ಹೇಳಿದ್ರು ಕೂಡ ಏನಿದೆ ಸಪೋರ್ಟ್ ಗ್ರಾಮ ಪಂಚಾಯತ್ ಸರ್ ಬಂದಿಲ್ಲ ಸರ್. ಕಾಂಪೌಂಡ್ ಕಟ್ಸ್ನ ಅಂತ ಹೇಳಿದ್ದಾರೆ ಸರ್, ಇನ್ನೂ ಕಟ್ಸಿಲ್ಲ ಸರ್. ಗಿಡಗಳು ಹಾಕ್ಸ್ನ ಅಂತ ಹೇಳ್ಯಾರೆ ಸರ್, ಇನ್ನೂ ಹಾಕ್ಸಿಲ್ಲ. ಆದರೆ ಇವತ್ತು ಈ ಇಲ್ಲ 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 ಅನ್ನೋ ಪದಗಳೇ ಜಾಸ್ತಿ ಬರೋ ಸಂದರ್ಭದಲ್ಲಿ ಇವತ್ತು ಸಣಪುರ ಸರ್ಕಾರಿ ಪ್ರೌಢಶಾಲೆಗೆ ನಾನು ವಿಸಿಟ್ ಮಾಡಿದಾಗ ಏನು ಗ್ರಾಮ ಪಂಚಾಯತಿ ಸಿಬ್ಬಂದಿ ಒಬ್ಬ ಮಹಿಳೆ ಕೂಡ ಇವತ್ತು ಕೈಲಾದಷ್ಟು ಅಲ್ಲಿ ಒಂದಷ್ಟು ಗುರುತು ಕೊಟ್ಟಿರ್ತಕ್ಕಂಥದ್ದು ನಮಗೆ ಕಂಡು ಬಂತು. ಬಹುಶಃ.
ಕೆಲಸ ಸಿಕ್ಕಿತ್ತು, ಎಷ್ಟು ಮಟ್ಟಿಗೆ ಸಮಾಧಾನ ಇದೆ?
ಸಮಾಧಾನ ಇದೆ ಸರ್. ಎಲ್ಲರಿಗೂ ಸಿಗಲ್ಲ ಈ ಫೀಲ್ಡ್, ಸಿಕ್ಕಿದೆಲ್ಲ ಆ ತೃಪ್ತಿ ಇದೆ.
ಹ್ಞೂ ಹ್ಞೂ ಯಾಕೆ ತೃಪ್ತಿ ಇದೆ?
ಸಾರ್ವಜನಿಕರ ಸೇವೆ ಮಾಡೋದು ಎಲ್ಲರಿಗೂ ಸಿಗಲ್ಲ ಸರ್. ಒಬ್ಬ ಟೀಚರಾಗಿ ಮನೆಗೆ ಬಂದು ಟ್ಯೂಷನ್ ಆದರೂ ಹೇಳ್ಕೊಡ್ಬೋದು, ಈ ಫೀಲ್ಡಾಗ ಅವ್ರು ಬರೋಕ್ಕಾಗಲ್ಲಲ್ಲ.
ಹಾಂ ಹಾಂ
ಅದು ನಮ್ಮ ಕೈ ಬೀಸಿ ಕರೆದಿದೆ ಅಂದರೆ ಅದು ಒಳ್ಳೇದಲ್ಲ.
ಸಹಾಯ ಮಾಡಿರ್ತಕ್ಕಂಥದ್ದು ಅಂದರೆ ಇಲ್ಲೇನು PDO ಅವರಿಗೆ ಏನು ಅದಕ್ಕೇನು ಗಮನಕ್ಕಿರಲಿಲ್ವಾ, ಸಹಾಯ ಮಾಡೋ ಆಸಕ್ತಿ ಇರಲಿಲ್ವಾ, ನೀವೇ ಯಾಕೆ ಮಾಡಬೇಕಾಗಿತ್ತು ಅಂತ ಪ್ರಶ್ನೆ.
ಇಲ್ಲ ಸರ್, ಒಂದು ಕುಟುಂಬ ಇದ್ದಂಗೆಲ್ಲ ಅವ್ರು ಸಹಾಯ ಮಾಡಿದ್ರೆ ನಾವು ಸಹಾಯ ಮಾಡಿದ್ರೆ ಸರ್. ಗ್ರಾಮ ಪಂಚಾಯತಿ ಅಂದಮೇಲೆ ಒಂದು ಕುಟುಂಬ ಅಲ್ಲ ಸರ್, ಸದಸ್ಯರಾದ್ರಷ್ಟೇ, PDO ಅವರಾದ್ರಷ್ಟೇ, ನಾವಾದ್ರಷ್ಟೇ.
ಹ್ಞೂ
ನಮ್ಮದೇ ಅಂತೇನಿಲ್ಲ ಸರ್, ಒಂದು ಕುಟುಂಬದವ್ರು ಕೊಡ್ಸಿದ್ದೀವಿ ಅಂತ ಕೊಟ್ಟಿದ್ದೀವಿ.
ಹ್ಞೂ ಏನು ಮಾಡಿದ್ದೀರಾ ಶಾಲೆಗೆ?
ಕಂಪ್ಯೂಟ್ರ್ ತೊಗೊಂಡು.
ಯಾರು ಹೇಳಿದ್ರು ನಿಮಗೆ? ಅಂದರೆ ಅವರೇನೋ ಇಲ್ಲಿ ಲೆಟ್ರ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ಕಂಪ್ಯೂಟ್ರ್ ಇಲ್ಲ ಸರ್, ಕಂಪ್ಯೂಟ್ರ್ ತೊಗೋಬೇಕಂತ ಅವ್ರ ಹತ್ರ ದುಡ್ಡು ಕೇಳ್ತಾಯಿದ್ರು.
ಹ್ಞೂ
1000 ಕೊಡಿರಿ, 500 ಕೊಡಿರಿ ಅಂತ ನನಗೂ ಕಾಲ್ ಮಾಡಿದ್ರು.
ಹ್ಞೂ
ನಾನು ಅವ್ರ ಹತ್ರ ಯಾಕೆ ಕೇಳ್ತೀರಿ, ನಾನೇ ಕೊಡಿಸ್ತೀವಿ ಅಂತ ಕೊಡಿಸಿ.
ಹ್ಞೂ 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 ಅವರು ಅಥವಾ ಅಧ್ಯಕ್ಷರು ಒಂದು ಶಿಸ್ತು ಬದ್ಧತೆ ಅಂತಾರೆ, ತಾವು ಕೂಡ ಶಿಸ್ತು ಅಂತ ಹೇಳ್ತಾರೆ, ಅದರಲ್ಲೇ ಕೂಡ ಸ್ಪಂದನೆ ಇದೆ. ಯಾಕೆ ನಿಮಗೆಲ್ಲ ID card ಇಲ್ಲ ಅಥವಾ ID card ಇಲ್ಲ?
sir, ID card ಇದಾವೆ ಸರ್, ID card ಇದಾವೆ ಸರ್ ಎಲ್ಲರೂ.
ತಮಾಷೆ ಹಾಕ್ತೀರಾ?
ಹಂಗಂತಲ್ಲ ಸರ್, ಆಲ್ಮೋಸ್ಟ್ ನಾವು ಬರ್ತಾ ಇರ್ತೀವಲ್ಲ, ನಮ್ಮನ್ನೆಲ್ಲ ನಾವೇ ID ಕಾರ್ಡಿಂದ ನಾವು ಗುರುತಿಸೋ ಅವಶ್ಯಕತೆ ಇಲ್ಲ ಸರ್, ನಮ್ಮನ್ನ ಐಡೆಂಟಿಫೈ ಮಾಡಿಬಿಡ್ತಾರಲ್ಲ ಜನಗಳೇ.
ಕೇಳಿ ಬಂದಾಗ ನಿಜವಾಗ್ಲೂ ಹೀರೋ ನೀವಾಗ್ತೀರಾ, ಸಿಬ್ಬಂದಿಗಳಾಗ್ತೀರಾ ಅಥವಾ PDO ಆಗ್ತಾರಾ, ಅಧ್ಯಕ್ಷರಾಗ್ತಾರಾ, ಯಾರು ಇದರಲ್ಲಿ ಹೀರೋ?
ಟೋಟಲಾಗಿ ಎಲ್ಲರೂ ಕೈ ಜೋಡಿಸಿದ್ರಲ್ಲ ಸರ್, ಗ್ರಾಮ ಪಂಚಾಯತಿನೇ ಹೀರೋ.
ಇವತ್ತು ನಮ್ಮ ಜೊತೆ ಶೇಷಗಿರಿ ಅವರು ಕೂಡ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಒಂದು ಗ್ರಾಮ ಪಂಚಾಯತಿ ಬಗ್ಗೆ.
ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಅಂತ ಏನು ಹೇಳ್ತೀನಲ್ಲ ಸರ್, ಇದಕ್ಕೆಲ್ಲ ನಮ್ಮ ಒಂದು ಅಧ್ಯಕ್ಷರು, ಸದಸ್ಯರು, ನಮ್ಮ ಸಿಬ್ಬಂದಿಗಳು, ಇದು ನಾವು ಮುಂದೆ ನಾನೊಬ್ಬನಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ಇದೊಂದು ಟೀಮ್ ವರ್ಕ್. ಈ ನಮ್ಮದು ಟೀಮ್ ಏನಿದೆಯಲ್ಲ ಸರ್, ನಾನು ಹೇಳ್ತೀನಿ ನಮ್ಮ ಸಿಬ್ಬಂದಿಗಳಾಗಲಿ ಅದು ಸರ್, ಈ ಟೀಮ್ನಲ್ಲಿ ಪ್ರತಿಯೊಬ್ಬರು ಕ್ಯಾಪ್ಟನ್, ಇಲ್ಲಿ ಯಾರೂ ಆಟಗಾರಲ್ಲ, ನೀನೇ ಕ್ಯಾಪ್ಟನ್ನು ಅಂತೇಳಿ ಪ್ರತಿಯೊಬ್ಬರು ಕ್ಯಾಪ್ಟನ್ ಆಗಿಯೇ ಇಲ್ಲಿ ಕೆಲಸ ಮಾಡ್ತಾ ಹೋಗಬೇಕು ಅಂತ ಹೇಳ್ತೀನಿ ಸರ್. ಇದು ನಾವು ಒಂದು ಟೀಮ್ ವರ್ಕ್ನಿಂದಲೇ ಮಾಡ್ತಾಯಿದ್ದೀವಿ. ಈ ಟೀಮ್ನಲ್ಲಿ ಎಲ್ಲರೂ ಒಳ್ಳೆಯ ಬಲಿಷ್ಠ ಆಟಗಾರರು ಸರ್ ಇಲ್ಲಿ. ಆ ರೀತಿ ಆದಂದರೆ ಅಂದರೆ ಅವರ ಫೋಕಸ್ ಎಲ್ಲ ಹಿಂಗೆ ಡೆವಲಪ್ ಮಾಡಬೇಕು, ಈಗ ಇರಬೇಕು. ಬಟ್ ಅದಕ್ಕೆ ತಕ್ಕ ಸಂಬಂಧಪಟ್ಟಂತೆ ಅದಕ್ಕೆ ಗೈಡ್ಲೈನ್ಸನ್ನು ನಮ್ಮ ಅಧಿಕಾರಿಗಳಿಂದ ಮತ್ತು ಇವ್ರಿಗೆ ಕೂಡ ಮಾಹಿತಿ ಕೊಡಿ, ಹಿಂಗೆ ಮಾಡ್ಬೇಕಂತ ಹೇಳ್ತೀನಿ ಸರ್. ಬಟ್ ಸಿಬ್ಬಂದಿಗಳು ಒಳ್ಳೆಯ ವರ್ಕರ್ ಸರ್, ಅವರು ಹೇಳಿದ್ದನ್ನು ಮಾಡ್ತಾರೆ.
ಅವರು ಒಳ್ಳೆಯ ಇದೊಂದು ನಾವು ಇದನ್ನೇನೇ ಮಾಡ್ಬೇಕು, ನಮಗೆ ಇದೊಂದು ಟೀಮ್ ವರ್ಕ್ ಸರ್, ಎಲ್ಲರೂ ಮಾಡ್ಕೊಂಡು ಹೋಗ್ತೀವಿ, ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಸರ್.
ಎಲ್ಲರೂ ಮಾಡ್ಕೊಂಡು. ಏನು ಆಶ್ರಯ ಮನೆಗಳ ಬಗ್ಗೆ ಎಷ್ಟು ಮನೆಗಳ ಈಗಾಗಲೇ ಮುಟ್ಟಿಸಿದ್ರ ಅಥವಾ ಇನ್ನೂ ಶೌಚಾಲಯಗಳು ಏನು ಪೆಂಡಿಂಗ್ ಇದೆ, ಎಷ್ಟೆಲ್ಲ ಅಭಿವೃದ್ಧಿ ಆಗಿದೆ?
ಸರ್, ನಮಗೆ ನಮ್ಮ ಶೌಚಾಲಯಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮಗೇನು ಸರ್ಕಾರ ನಿಗದಿಪಡಿಸಿದ ಗುರಿ ಏನಿದೆಯಲ್ಲ, ಗುರಿ ಮುಟ್ಟಿಸಿಬಿಟ್ಟಿದ್ದೀವಿ ಸರ್ ನಾವು.
ಹ್ಞೂ
ಇನ್ನೂ ಯಾರಾದರೂ ಹೊಸದಾಗಿ ಮನೆ ಕಟ್ಟಿಕೊಳ್ತಾ ಇದ್ದಾರೋ ಅವ್ರಿಗೆ ಏನಾದರೂ ಶೌಚಾಲಯ ಬೇಕಿದ್ದರೆ ನೀವು ಅರ್ಜಿ ಕೊಡಿರಿ ಅಂತೇಳಿ ಅರ್ಜಿ ತಗೊಂಡು ನಾವೇ ಈಗ ಆ ಮನೆ ಮನೆಗೆ ಹೋಗಿ ನಮ್ಮ DO ಮನೆ ಮನೆಗೆ ಅರ್ಜಿ ಪಡ್ಕೊಂಡು ಅವ್ರು ನಿಮ್ಗೆ ಶೌಚಾಲಯ ಬೇಕಾದ್ರೆ ಅರ್ಜಿ ಹಾಕಿ ಶೌಚಾಲಯ ಕಟ್ಟಿಸ್ಕೊಡ್ತಾ ಇದ್ದೀವಿ ಸರ್.
ಹ್ಞೂ
ಇವಾಗ ನಮ್ಮ ಪ್ರಕಾರ ಒಂದು ODF ಆಗಿಬಿಟ್ಟಿದೆ ಸರ್. ಈಗ ODF ಪ್ರಕಾರ ಮುಗಿದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವಾಗಿಯೇ ಶೌಚಾಲಯಗಳನ್ನು ಯಾರಿಗೆ ಬೇಕು ಯಾರಿಗೆ ಬೇಕು ಅಂತ ತಿಳ್ಕೊಂಡು ಅರ್ಜಿ ಕಲೆಕ್ಟ್ ಮಾಡಿಕೊಂಡು ನಾವು ಶೌಚಾಲಯಗಳ ಕಟ್ಟಿಸ್ಕೊಡೋದಕ್ಕೆ ಗ್ರಾಮ ಪಂಚಾಯತಿಯಿಂದ ನಾವು ಮಾಡ್ತಾಯಿದ್ದೀವಿ ಸರ್. ಸರ್, ಅದು ನಮ್ಮ ಒಂದು ಶಿಕ್ಷಣನೇ ನಮಗೆ ಅದರ ಮೂಲ ಸರ್.
370,
ಯಾಕಂದರೆ ಸರ್, ನಮ್ಮ ಸಂಸ್ಕಾರಗಳನ್ನು, ನಮ್ಮ ಒಳ್ಳೆಯ ಗುಣಗಳನ್ನು ಕಲಿಸೋದು ಶಿಕ್ಷಣ. ನಾವು ಜಾಸ್ತಿ ಓದಿದ್ದಂತೀವಿ ಅಂತೇಳಿ ಅಹಂಕಾರನ ಪಡೋದು ಬೇಕಾಗಿಲ್ಲ ಸರ್.
24 ಫೀಟ್ 370, 8,870.
ನಮ್ಮ ಜ್ಞಾನ ಏನು ಸರ್, ಎಷ್ಟು ಎಷ್ಟು ಒಳ್ಳೆ ಪುಸ್ತಕಗಳನ್ನು ಓದ್ತೀವೋ ಅಷ್ಟು ಜ್ಞಾನ ಸಿಗುತ್ತೆ ಸರ್ ನಮಗೆ.
ಅದೇ ಹೊಡ್ಯಾಕ ಮಾಡಿ
ಹ್ಞೂ ಹ್ಞೂ
ಒಂದು ಒಳ್ಳೆಯ ವ್ಯಕ್ತಿಯನ್ನು, ಒಂದು ಒಳ್ಳೆಯ ಪುಸ್ತಕವನ್ನು ಸಿಗೋದು ಭಾಳ ಕಷ್ಟ ಸರ್ ಈ ಟೈಮ್ನಲ್ಲಿ.
ಫೋಟೋ ಹಾಕಿ ಯಾಕೆ ಫೋಟೋ ತಗೋ ಮಾಡಿ.
ಅಂತ ಒಳ್ಳೆ ಒಳ್ಳೆ ಪುಸ್ತಕಗಳನ್ನು, ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ನಾವು ಅವರು ಸಹವಾಸ ಮಾಡಿದ್ರೆ, ಒಳ್ಳೆ ವ್ಯಕ್ತಿ ಸಹವಾಸ ಮಾಡಿದ್ರೆ, ಒಳ್ಳೆ ಪುಸ್ತಕಗಳು ಓದಿದ್ರೆ ಮಾತ್ರ ನಮ್ಮಲ್ಲಿ ಒಂದು ಸಂಸ್ಕಾರ ಇನ್ನೂ ಸ್ಟ್ರಾಂಗ್ ಆಗ್ತಾ ಬರ್ತದೆ ಸರ್. ಅದೇ ಸರ್ ನಮಗೆ ನಮ್ಮಲ್ಲಿ ನಮ್ಮ ತಂದೆ ತಾಯಿಗಳು ಅಷ್ಟೊಂದು ವಿದ್ಯಾವಂತರಲ್ಲ ಸರ್. ಬಟ್ ನನಗೆ ಈ ಒಂದು ವ್ಯಕ್ತಿತ್ವ ಏನಿದೆ ಸರ್, ಅದು ಮುಖ್ಯ ಶಿಕ್ಷಣನೇ ಕಾರಣ. ಯಾಕಂದರೆ ನಾವು ಸಮಾಜದಲ್ಲಿ ಹೆಂಗಿರ್ಬೇಕೆಂಬುದು ಸಮಾಜದಲ್ಲಿ ನಮ್ಮ ಯಾರನ್ನು ಬೆಟ್ಟು ಮಾಡಿ ತೋರಿಸ್ಬಾರ್ದು ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ವ್ಯಕ್ತಿತ್ವನೇ ಈ ರೀತಿ ಆಗಬೇಕು ಅಂತೇಳಿ ಅವ್ರು ಕೂಡ ಆಗಬೇಕು. ಅಂದರೆ ನಂದು ಉದ್ದೇಶ ಏನು ಸರ್ ಅಂದರೆ, ನಮ್ಮ ಮನೆಯಲ್ಲಿ ನನ್ನ ಮಕ್ಕಳಿಗೆ ಮಾಡಲಾಗಿರಬೇಕು, ಸಮಾಜದಲ್ಲಿ ನಾವು ಮಾಡಲಾಗಿರಬೇಕು. ಆ ಮಾಡಲನ್ನು ಇನ್ನೊಬ್ಬ ಅನುಕರಣೆ ಮಾಡಬೇಕು. ನಾನು ಶಿಕ್ಷಕ ವೃತ್ತಿಯಲ್ಲಿದ್ದ ಕೂಡ ಅಷ್ಟೇ ಸರ್. ನಾನು ಶಿಕ್ಷಕನಾಗಿದ್ದ ಮೇಲೆ ನನ್ನ ವಿದ್ಯಾರ್ಥಿಗಳು ನನ್ನ ಮಾಡಲಾಗಿ ತಗೊಳ್ಬೇಕು, ಅದೇ ರೀತಿಯಾಗಿರಬೇಕು.
ಹ್ಞೂ ಹ್ಞೂ
ನಾನು ಕೂಡ ನನ್ನಲ್ಲಿ ಕೂಡ ಒಂದು ಚಿಕ್ಕ ಕಪ್ಪು ಚಿಕ್ಕ ಕೂಡ ಕಾಣಬಾರ್ದು.
ಹ್ಞೂ ಹ್ಞೂ
ಆ ರೀತಿಯಾದಂಥ ಒಂದು ಒಂದು ಶ್ವೇತ ಹೆಂಗಿರುತ್ತೆ ಸರ್, ಬಿಳಿ ಎಲ್ಲೆಲ್ಲೊಂದು ಮಾರ್ಕೆಟ್ನು ಕಪ್ಪು ಕಾಣುತ್ತೋ ಆ ರೀತಿ ಇದಿರಬೇಕು. ಆ ರೀತಿ ಶಿಕ್ಷಕ ವೃತ್ತಿಯಲ್ಲಿ ಆ ಮಾಡಲನ್ನು ನಾನು ಇಟ್ಕೊಂಡಿದ್ದೆ ಸರ್. ನಾನು ಸರ್, ನೀವು ನಾನು ಬಂದಂಥ ಸಂದರ್ಭದಲ್ಲಿ 5 ಶಾಲೆಗಳಲ್ಲಿ ಒಟ್ಟು 4 ಶಾಲೆಗಳಿಗೆ ಒಂದು ಸುಸಜ್ಜಿತವಾದಂಥ ಒಂದು ಕಂಪೌಂಡ್ ವ್ಯವಸ್ಥೆ ಮಾಡಿದ್ದೀನಿ, ಶೌಚಾಲಯಗಳನ್ನು ಮಾಡಿದ್ದೀನಿ, ಅಡುಗೆ ಕೋಣೆಗಳನ್ನು ಮಾಡಿದ್ದೀನಿ.
ಸರ್, ಅದು ಟೋಟಲಿ ನಾನು ಬಂದು ಇದು ಸುಮಾರು ನಾನು ಬರೋಕ್ಕಿಂತ ಪೂರ್ವದಲ್ಲಿ ಚಿತ್ರಣವನ್ನು, ಈಗಿನ ಚಿತ್ರಣ ನೋಡಿ ಅಲ್ಲಿ ಶಾಲೆ ಎಷ್ಟು ಬದಲಾಗಿದೆ ಅಂತ ಹೇಳಿದ್ರೆ, ಪ್ರತಿ ಶಾಲೆಯಲ್ಲೂ ಕೂಡ ನಾನು ಶಾಲೆಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸಂದರ್ಭ ಸಿಕ್ಕಿದ್ರೆ ಆ ಕ್ಲಾಸ್ ರೂಮ್ನಲ್ಲಿ ಕೂಡ ಏನಿದೆ, ಹೇಗಿದೆ ಅದನ್ನು ಕೂಡ ಅಬ್ಸರ್ವ್ ಮಾಡ್ತೀನಿ ಸರ್ ನಾನು. ಅಲ್ಲಿರುವಂಥ ಬ್ಲ್ಯಾಕ್ ಬೋರ್ಡ್ ಏನಿದೆ ಅದು ಮಕ್ಕಳಿಗೆ ಅಕ್ಷರಗಳು ಬರೋ ಚೆನ್ನಾಗಿ ಕಾಣುತ್ತಾ ಇಲ್ಲ, ಆದರೂ ಕೂಡ ನಾನು ಅಬ್ಸರ್ವೇಷನ್ ಮಾಡ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಆ ಗ್ರೌಂಡು ಪ್ರತಿಯೊಂದನ್ನು ಮಾಡಿ ಸರ್. ಈಗ ಎಲ್ಲ 4-5 ಶಾಲೆಗಳಲ್ಲಿ 4 ಶಾಲೆಗಳನ್ನು ನಾನು ಒಂದು ಅದನ್ನು ನೀವು ನಾನಾಗಿ ಹೇಳಿದ್ರೆ ಬರೋಲ್ಲ ಸರ್, ತಾವಾಗಿ ಭೇಟಿ ಕೊಡಿರಿ, ಅಲ್ಲಿ ಹೆಂಗಿದೆ ಅಂತ ನೋಡಿರಿ ಸರ್. ಬಟ್ ಸಣ್ಣಾಪುರದಲ್ಲಿ ಮಾತ್ರ, ಸಣ್ಣಾಪುರದಲ್ಲಿ ಬಂದ ತಕ್ಷಣವೇ ನಾನು ಈ ಪಂಚಾಯತ್ ವ್ಯಾಪ್ತಿ ಅಂದರೆ ಕೇಂದ್ರ ಸ್ಥಾನದ ಒಂದು ಶಾಲೆಗೆ ಭೇಟಿ ಕೊಟ್ಟಾಗ ಅದಕ್ಕೆ ನಾನು ಪ್ರಾರಂಭದಲ್ಲಿ ಫಸ್ಟು ಶುದ್ಧ ಕುಡಿಯುವ ನೀರನ್ನು ಕೊಟ್ಟಿದ್ದೀನಿ, ಒಂದು ಫಿಲ್ಟ್ರ್ ಕೊಡಿಸಿದ್ವಿ ಸರ್ ಪಂಚಾಯತ್ ಕಡೆಯಿಂದ. ಆನಂತರ ಶೌಚಾಲಯಗಳನ್ನು ರಿಪೇರಿ ಮಾಡಿಸಿದ್ದೀನಿ, ಆನಂತರ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದೀನಿ ಸರ್. ಅದಕ್ಕೆ ಶಾಲೆ ಗುರುಗಳಿಂದ ನಮಗೆ ಸರ್ ಹೊಸ ಕಟ್ಟಡ ಬೇಕು, ಹೊಸದಾಗಿನ ಬಿಲ್ಡಿಂಗ್ ಆಗಬೇಕು ಅಂದಾಗ ಅದಕ್ಕೆ ಪ್ರಪೋಸಲ್ ಕಟ್ಟಿ ಕಳಿಸ್ತೀವಿ. ಬಟ್ ಪ್ರಪೋಸಲ್ ಕಟ್ಟಿ ಕಳಿಸ್ತೀವಿ, ಅದು ಅನುಮೋದನೆ ಆದ ನಂತರ ಪ್ರಾರಂಭಿಸಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ ಶಾಲೆ ಒಂದು ಖಾಸಗಿ ಜಮೀನಲ್ಲಿದೆ ಅಂತ ಗೊತ್ತಾಯಿತು. ಆ ಖಾಸಗಿ ಜಮೀನಿನ ವ್ಯಕ್ತಿ ಬಂದು, ನಾನು ಈ ಜಾಗದ ಮಾಲೀಕನಿದ್ದೇನೆ, ಈ ಶಾಲೆಯನ್ನು ನೀವು ಅಭಿವೃದ್ಧಿ ಪಡಿಸೋಂಗಿಲ್ಲ, ಕಟ್ಟಡ ಕಟ್ಟೋಗಿಲ್ಲ ಅಂತೇಳಿ ನಮ್ಮ ತಕರಾರು ಅರ್ಜಿ ಕೊಟ್ಟೋದ್ರು. ಆ ವಿಷಯವನ್ನು ಕೂಡ ಆ ಮಾಲೀಕರನ್ನು ಮತ್ತು ಊರಿನ ಮುಖಂಡರ ಜೊತೆಗೆ ಕೂಡ ಒಂದು 2-3 ಮೀಟಿಂಗ್ ಮಾಡಿದ್ದೀವಿ ಸರ್. ಭಾಳ ತೃಪ್ತಿ ಇದೆ ಸರ್.
ಹಾಂ ಹಾಂ
ಬಾಲ್ಯವನ್ನು ನಿಂದಿರಿಸಿದ್ದೀನಿ.
ಹ್ಮ್
ಅವರು ಒಂದು 18 ಇಯರ್ಸ್ ಆದ ನಂತರ ಆಮೇಲೆ ಬಂದು ನಮ್ಮ ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಮದುವೆ ಮಾಡಿದ್ದು ಒಂದು ಎಕ್ಸಾಂಪಲ್ ಏನಿದೆಲ್ಲ ನನಗೆ ಭಾಳ ಸಂತೋಷ ಕೊಟ್ಟಿದೆ ಅದು.
ಹ್ಮ್ ಹ್ಮ್.
ಆ ರೀತಿ ಪ್ರಯತ್ನ ಅದು ನನಗೆ ವೃತ್ತಿಯಲ್ಲಿ ಭಾಳ ಸಂತೋಷ ಕೊಟ್ಟಂಥ ವಿಷಯ ಸರ್. ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ಬೇಕಂತಂದರೆ ನಮ್ಮ ಅಧಿಕಾರಿಗಳು ಸರ್, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಮಾನ್ಯ ಕಾರ್ಯನಿರ್ವಾಹಕಾರಿಗಳು, EO ಅವರು, ನಮ್ಮ AD ಅವರು, ತಾಲೂಕ್ ಪಂಚಾಯತಿ ಕೂಡ ನಮಗೆ ಒಳ್ಳೆ ಸಪೋರ್ಟ್ ಮಾಡುತ್ತೆ ಡೆವಲಪ್ ಮಾಡ್ಬೇಕಂತೇಳಿ. ಅಷ್ಟೇ ಸರ್, ಅಷ್ಟಕ್ಕೆ ನಮ್ಮ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡಿದ್ರೆ ಆಗೋದಿಲ್ಲ ಸರ್. ಇಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಂತಂದರೆ ಅಧ್ಯಕ್ಷರು, ಸದಸ್ಯರು, ಊರಿನ ಮುಖಂಡರು, ಸಾರ್ವಜನಿಕರು ಪ್ರತಿಯೊಬ್ಬರು ಸಹಕಾರ ಕೊಟ್ಟಾಗ ಮಾತ್ರ ಅಲ್ಲಿ ಡೆವಲಪ್ ಮಾಡೋಕೆ ಅವಕಾಶ ಇರುತ್ತೆ ಸರ್. ಇಲ್ಲಂತಂದರೆ ಅಲ್ಲಿ ಡೆವಲಪ್ ಆಗೋಂಗಿಲ್ಲ. ಈ ಊರಿನ ಜನರು ಏನಿದ್ದಾರಲ್ಲ ಸರ್, ನಮ್ಮ ಪಂಚಾಯತಿಗೆ ಕೊಟ್ಟಂಥ ಒಂದು ಸಹಕಾರ ಏನಿದೆಲ್ಲ, ಆ ಸಹಕಾರದಿಂದನೇ ನಾವೆಲ್ಲ ಇಷ್ಟೆಲ್ಲ ಡೆವಲಪ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಸರ್. ಯಾಕೆ ಊರಿನ ಮುಖಂಡರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನೀವು ಪಂಚಾಯತಿಯವರು ಬಂದು ಮಾಡ್ತಾರೆ, ಮಾಡಿಸ್ತಿದ್ದೀವಿ ಅಂತೇಳಿ. ಆ ಒಂದು ಸಹಕಾರದಿಂದನೇ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ ಸರ್. ಇದಕ್ಕೆ ನಾನು ಈ ಊರಿನ ಮುಖಂಡರಿಗೂ, ಸಾರ್ವಜನಿಕರಿಗೂ ಮತ್ತು ನಮ್ಮ ಅಧ್ಯಕ್ಷರು, ಸದಸ್ಯರು, ನಮ್ಮ ಅಧಿಕಾರಿಗಳಿಗೂ ನಾನು ಭಾಳ ಚಿರಋಣಿಯಾಗಿರ್ತೇನೆ ಸರ್. ನಾನು ಈ ಎಲ್ಲ ಅಭಿವೃದ್ಧಿಗೆ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನಮಸ್ಕಾರ ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.